Hi, hello, ಎಲ್ರಿಗೂ ನಮಸ್ತೆ. ಆತ್ಮೀಯರೇ, ನಾನು ನಿಮ್ಮ Satheesh_HR. ಸ್ನೇಹಿತರೆ, ಪುರ್ರನೆ ಅಕ್ಕಿ ಮಕ್ಕಳ ಕವಿತೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಶೀರ್ಷಿಕೆ ಪುರ್ರನೆ ಅಕ್ಕಿ. ಹಕ್ಕಿಯೊಂದು ಪುರ್ರನೆ ಹಾರಿ ಬರ್ರನೆ ಬಂತು ಮನೆಯ ಒಳಗೆ. ಹಕ್ಕಿಯೊಂದು ಪುರ್ರನೆ ಹಾರಿ ಬರ್ರನೆ ಬಂತು ಮನೆಯ ಒಳಗೆ. ತಟಕ್ಕನೆ ಹೋಗಿ ಪಟಕ್ಕನೆ ಕುಳಿತಿತು ಜಂತಿಯ ಮೇಲಿನ ಗೂಡೊಳಗೆ. ತಟಕ್ಕನೆ ಹೋಗಿ ಪಟಕ್ಕನೆ ಕುಳಿತಿತು ಜಂತಿಯ ಮೇಲಿನ ಗೂಡೊಳಗೆ. ಗುಳುಂ ಗುಳುಂ ಕಾಳನ್ನು ನುಂಗಿ ಗಳಕ್ ಗಳಕ್ ನೀರನ್ನು ಕುಡಿಯಿತು. ಗುಳುಂ ಗುಳುಂ ಕಾಳನ್ನು ನುಂಗಿ ಗಳಕ್ ಗಳಕ್ ನೀರನ್ನು ಕುಡಿಯಿತು. ಗುರುಗುರು ನಿದ್ದೆಯ ಒಡೆದು ಪಟಪಟ ರೆಕ್ಕೆಯ ಬಡಿಯಿತು. ಗುರುಗುರು ನಿದ್ದೆಯ ಹೊಡೆದು ಪಟಪಟ ರೆಕ್ಕೆಯ ಬಡಿಯಿತು. ಗಡಿಬಿಡಿಯಲ್ಲಿ ಬರ್ರನೆ ಎದ್ದು ಪುರ್ರನೆ ಹಾರಿ ಹೋಯಿತು. ಗಡಿಬಿಡಿಯಲ್ಲಿ ಬರ್ರನೆ ಎದ್ದು ಪುರ್ರನೆ ಹಾರಿ ಹೋಯಿತು. ಈ ಸುಂದರವಾದ ಮಕ್ಕಳ ಕವಿತೆಯನ್ನು ಕಟ್ಟಿಕೊಟ್ಟಂಥವರು ಭುವನೇಶ್ವರಿ ರು ಅಂಗಡಿ, ನರಗುಂದ, ಗದಗ. ಇದಾಗಿತ್ತು ಸೃಷ್ಟಿ ಸಿಂಚನದ ಅನುದಿನದ ಕವಿತೆ. ವೀಕ್ಷಣೆ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು. ನಮಸ್ತೆ.